ಮಿತ್ರರೇ ನಮಸ್ಕಾರ. ಜೀವನದಲ್ಲಿ ಪ್ರತಿಯೊಬ್ಬರೂ ಕನಸು ಕಾಣುತ್ತಾರೆ, ಗುರಿ ಹೊಂದುತ್ತಾರೆ, ಭವಿಷ್ಯದ ಬಗ್ಗೆ ಕಲ್ಪನೆ ಮಾಡುತ್ತಾರೆ. ಆದರೆ ಬಹುತೇಕ ಸಮಯ ನಾವು ಕನಸುಗಳನ್ನು ಮಾತ್ರ ಕಾಣುವುದಿಲ್ಲ, ಅವು ನೆರವೇರುವ ವಿಧಾನ, ಗತಿಯನ್ನು ಮತ್ತು ಸಮಯವನ್ನು ನಮ್ಮ ಮನಸ್ಸಿನಲ್ಲಿ ಕಟ್ಟಿಕೊಡುತ್ತೇವೆ. ಇದೇ ಅತಿಯಾದ ನಿರೀಕ್ಷೆಯ ಎಂದು ಕರೆಯಲಾಗುತ್ತದೆ. ಈ ನಿರೀಕ್ಷೆ ಒಂದು ಮಟ್ಟದವರೆಗೆ ಪ್ರೇರಣೆಯನ್ನು ಕೊಡುತ್ತದೆ, ಆದರೆ ಅದು ಮಿತಿಯನ್ನು ದಾಟಿದಾಗ ನಿರಾಸೆಯ ಬೀಜ ಬಿತ್ತುತ್ತದೆ. ನಿರೀಕ್ಷೆ ಮಾನವ ಸಹಜ ಗುಣ. ಮಗು ತನ್ನ ಹುಟ್ಟುಹಬ್ಬಕ್ಕೆ ಉಡುಗೊರೆ ನಿರೀಕ್ಷಿಸುತ್ತದೆ. ವಿದ್ಯಾರ್ಥಿ ಪರೀಕ್ಷೆಯಲ್ಲಿ ಉತ್ತಮ ಅಂಕ ನಿರೀಕ್ಷಿಸುತ್ತಾನೆ. ರೈತ ಮಳೆಯ ನಿರೀಕ್ಷೆಯಲ್ಲಿ ಹೊಲ ಬೆಳೆಸುತ್ತಾನೆ. ಪ್ರಿಯಕರ ಪ್ರಿಯೆಯ ಪ್ರೀತಿ ನಿರೀಕ್ಷಿಸುತ್ತಾನೆ. ನಿರೀಕ್ಷೆ ಇಲ್ಲದೆ ಜೀವನದಲ್ಲಿ ಚಲನೆ ಇಲ್ಲ, ಅದು ಗುರಿಯತ್ತ ತಳ್ಳುವ ಶಕ್ತಿ. ಆದರೆ ನಿರೀಕ್ಷೆ ಗುರಿ ಜೊತೆಗೆ ಭಾವನಾತ್ಮಕ ಅಂಟಿಕೆ ಆಗುವಾಗ ಅದು ಅಪಾಯಕರ. ಅತಿಯಾದ ನಿರೀಕ್ಷೆಯ ಅಪಾಯ ತರಬಹುದು. ಅತಿಯಾದ ನಿರೀಕ್ಷೆ ಎಂದರೆ ವಾಸ್ತವಿಕತೆಗಿಂತ ಹೆಚ್ಚಿನ ಅಥವಾ ನಿಯಂತ್ರಣದ ಹೊರಗಿನ ಸಂಗತಿಗಳ ಬಗ್ಗೆ ಬಲವಾದ ಭಾವನಾತ್ಮಕ ನಿರೀಕ್ಷೆಯಿಡುವುದು. ಉದಾಹರಣೆಗೆ, ನಾನು 3 ತಿಂಗಳಲ್ಲಿ ಖಂಡಿತ ಯಶಸ್ವಿ ಉದ್ಯಮಿ ಆಗುತ್ತೇನೆ. ಈ ವ್ಯಕ್ತಿ ಯಾವಾಗಲೂ ನನ್ನನ್ನು ಅರ್ಥಮಾಡಿಕೊಳ್ಳುತ್ತಾನೆ. ನನ್ನ ಕೆಲಸವನ್ನು ಖಂಡಿತ ಎಲ್ಲರೂ ಮೆಚ್ಚುತ್ತಾರೆ. ಸಮಸ್ಯೆ ಏನೆಂದರೆ ಜೀವನದ ಫಲಿತಾಂಶಗಳಲ್ಲಿ ಅನಿಶ್ಚಿತತೆ ಇದೆ. ಇತರ ವರ್ತನೆ ಮೇಲೆ ನಮ್ಮ ಪೂರ್ಣ ನಿಯಂತ್ರಣ ಇಲ್ಲ. ಸಮಯ, ಪರಿಸ್ಥಿತಿ, ಹೊರಗಿನ ಕಾರಣಗಳು ಯಾವಾಗಲೂ ಬದಲಾಗುತ್ತವೆ. ಹೀಗಾಗಿ ನಿರೀಕ್ಷೆ ಅತಿಯಾದಾಗ ಫಲ ಸಿಗದಿದ್ದರೆ ಮನಸ್ಸು ಭಾರಿ ನಿರಾಸೆಗೆ ತುತ್ತಾಗುತ್ತದೆ. ಮನೋವಿಜ್ಞಾನಿಗಳು ಹೇಳುವಂತೆ ಎಕ್ಸ್ಪೆಕ್ಟೇಷನ್ ರಿಯಾಲಿಟಿ ಗ್ಯಾಪ್ ಎಂಬ ತತ್ವಕ್ಕೆ ಸಂಬಂಧಿಸಿದೆ. ನಿರೀಕ್ಷೆ ವಾಸ್ತವಿಕತೆಗೆ ಹತ್ತಿರ ಇದ್ದರೆ ಸಂತೋಷ. ನಿರೀಕ್ಷೆ ವಾಸ್ತವಿಕತೆಯನ್ನು ಮೀರಿ ಹೋದರೆ ನಿರಾಸೆ. ಉದಾಹರಣೆಗೆ, ನೀವು 90 ಅಂಕ ನಿರೀಕ್ಷಿಸಿದ್ದೀರಿ, ಆದರೆ 88 ಅಂಕ ಬಂದಿವೆ, ಸಣ್ಣ ನಿರಾಶೆ. ನೀವು 90 ಅಂಕ ನಿರೀಕ್ಷಿಸಿದ್ದೀರಿ, ಆದರೆ 50 ಅಂಕ ಬಂದಿವೆ, ಭಾರೀ ನಿರಾಶೆ. ಅತಿಯಾದ ನಿರೀಕ್ಷೆ ಹುಟ್ಟುವ ಕಾರಣಗಳು: ಮಿತಿಮೀರಿ ಕಲ್ಪನೆ ಮಾಡುವುದು, ಭವಿಷ್ಯದ ಬಗ್ಗೆ ಕಾವ್ಯಮಯವಾಗಿ ಊಹಿಸುವುದು. ಹೋಲಿಕೆ ಮನೋಭಾವ, ಇತರರು ಸಾಧಿಸಿದಂತೆ ನಾನು ಕೂಡ ಸಾಧಿಸಲೇಬೇಕು ಎಂಬ ಭಾವನೆ. ಭಾವನಾತ್ಮಕ ಹೂಡಿಕೆ, ಒಬ್ಬ ವ್ಯಕ್ತಿ, ಸಂಬಂಧ, ಕೆಲಸ ಇವುಗಳ ಮೇಲೆ ಹೆಚ್ಚಿನ ಮನಸೋತಿಕೆ. ಮಾಧ್ಯಮ ಪ್ರಭಾವ, ಸೋಷಿಯಲ್ ಮೀಡಿಯಾದಲ್ಲಿ ಕಾಣುವ ಪರಿಪೂರ್ಣ ಜೀವನ ಚಿತ್ರಣ. ಅತಿಯಾದ ಆತ್ಮವಿಶ್ವಾಸ, ನನಗೆ ಮಾತ್ರ ವಿಫಲತೆ ಸಾಧ್ಯವಿಲ್ಲ ಎನ್ನುವ ಭಾವನೆ. ಅತಿಯಾದ ನಿರೀಕ್ಷೆಯ ಪರಿಣಾಮಗಳು: ಮನೋಭಂಗ, ಗುರಿ ತಲುಪದಿದ್ದಾಗ ಆತ್ಮವಿಶ್ವಾಸ ಕುಗ್ಗುವುದು. ಸಂಬಂಧ ಹಾಳಾಗುವುದು, ಇತರರ ಮೇಲೆ ನಿರೀಕ್ಷೆಯಿಟ್ಟು ಅದು ತಲುಪದಿದ್ದಾಗ ದೂರವಾಗುವುದು. ಕೋಪ ಮತ್ತು ಅಸಮಾಧಾನ, ಜೀವನ ಅನ್ಯಾಯ ಎಂದು ಭಾವಿಸುವುದು. ಆರೋಗ್ಯ ಹಾನಿ, ನಿರಂತರ ಒತ್ತಡದಿಂದ ದೈಹಿಕ ಸಮಸ್ಯೆಗಳು. ಸೃಜನಾತ್ಮಕತೆ ಕುಗ್ಗುವುದು, ವಿಫಲತೆ ಅನುಭವಿಸಿದ ಬಳಿಕ ಹೊಸ ಪ್ರಯತ್ನಕ್ಕೆ ಇಚ್ಛಾಶಕ್ತಿ ಕಡಿಮೆಯಾಗುವುದು.
ಉದಾಹರಣೆಗೆ, ರಮೇಶ್ ಎಂಬ ಯುವಕನಿಗೆ ಕಾಲೇಜು ಮುಗಿದ ತಕ್ಷಣವೇ ದೊಡ್ಡ ಕಂಪನಿಯಲ್ಲಿ ಕೆಲಸ ಸಿಗುತ್ತದೆ ಎಂಬ ಭರವಸೆಯಿತ್ತು. ಆತ ದಿನವೂ ಆಫರ್ ಲೆಟರ್ಗಾಗಿ ಕಾಯುತ್ತಿದ್ದ, ಆದರೆ ಆರ್ಥಿಕ ಕುಸಿತದಿಂದ ಕಂಪನಿ ನೇಮಕಾತಿ ಸ್ಥಗಿತಗೊಳಿಸಿತು. ಆತನು ತನ್ನ ಸಾಮರ್ಥ್ಯವನ್ನೇ ಅನುಮಾನಿಸಿದ. ಸ್ನೇಹಿತರೆಲ್ಲ ಕೆಲಸಕ್ಕೆ ಸೇರಿದ ಸುದ್ದಿ ನೋಡಿದಾಗ ಆತ್ಮವಿಶ್ವಾಸ ಕುಗ್ಗಿತು. ಕೆಲ ತಿಂಗಳು ಮನೋವೈಜ್ಞಾನಿಕ ಚಿಕಿತ್ಸೆಗೆ ಒಳಪಟ್ಟ. ಅವನ ತಪ್ಪು ಏನು? ಗುರಿಯ ಮೇಲೆ ಮಾತ್ರವಲ್ಲ, ಗುರಿಯ ಸಮಯ, ವಿಧಾನ ಮತ್ತು ಫಲಿತಾಂಶದ ನಿಖರ ರೂಪದ ಮೇಲೂ ಭಾವನಾತ್ಮಕವಾಗಿ ಹಿಡುಕೊಂಡಿದ್ದ. ನಿರೀಕ್ಷೆಯನ್ನು ಮಿತಿಗೊಳಿಸುವ ವಿಧಾನಗಳು. ವಾಸ್ತವಿಕ ಗುರಿ, ಸಾಧಿಸಲು ಸಾಧ್ಯವಾದ ಗುರಿ ಮತ್ತು ಅವಧಿ ನಿರ್ಧರಿಸಿ. ಅನಿಶ್ಚಿತತೆಯನ್ನು ಒಪ್ಪಿಕೊಳ್ಳಿ, ಪ್ರತಿಯೊಂದು ಫಲವೂ 100% ನಮ್ಮ ನಿಯಂತ್ರಣದಲ್ಲಿ ಇರುವುದಿಲ್ಲ. ಸಾಧನೆಗೆ ಬದಲು ಪ್ರಕ್ರಿಯೆಗೆ ಒತ್ತು ಕೊಡಿ, ಪ್ರಯತ್ನದ ಮೇಲೆ ಗಮನಹರಿಸಿ, ಫಲಿತಾಂಶದ ಮೇಲೆ ಮಾತ್ರವಲ್ಲ. ಹೋಲಿಕೆಯನ್ನು ಕಡಿಮೆ ಮಾಡಿ, ಇತರ ಸಾಧನೆ ನಮ್ಮ ಮಾರ್ಗಕ್ಕೆ ಮಾನದಂಡವಲ್ಲ. ನಿರೀಕ್ಷೆಯನ್ನು ಹಂಚಿಕೊಳ್ಳಿ, ಕುಟುಂಬ, ಸ್ನೇಹಿತ, ಮಾರ್ಗದರ್ಶಕರ ಜೊತೆ ಚರ್ಚಿಸಿ. ಬಿ ಪ್ಲಾನ್ ಇಡಿ, ಒಂದು ನಿರೀಕ್ಷೆ ತಲುಪದಿದ್ದರೆ ಮತ್ತೊಂದು ದಾರಿ ಸಿದ್ಧವಾಗಿರಲಿ. ನಿರಾಸೆಯನ್ನು ನಿಭಾಯಿಸುವ ಕಲೆ. ನಿರೀಕ್ಷೆ ತಪ್ಪಿದಾಗ ಸ್ವೀಕಾರ, ಇದು ಜೀವನದ ಭಾಗ ಎಂದು ಒಪ್ಪಿಕೊಳ್ಳಿ. ಪಾಠ ಕಲಿಯುವುದು, ಏನು ತಪ್ಪಾಯಿತು ಎಂದು ವಿಶ್ಲೇಷಿಸಿ. ಸಣ್ಣ ಗುರಿಗಳು, ದೊಡ್ಡ ನಿರೀಕ್ಷೆಯ ಬದಲು ಸಣ್ಣ ಗುರಿಗಳನ್ನು ಸಾಧಿಸಿ ಆತ್ಮವಿಶ್ವಾಸ ಬೆಳೆಸಿಕೊಳ್ಳಿ. ತತ್ವಶಾಸ್ತ್ರದ ಪ್ರಕಾರ ಹೇಳುವುದಾದರೆ, ಭಗವದ್ಗೀತೆಯಲ್ಲಿ ಕೃಷ್ಣನು ಅರ್ಜುನನಿಗೆ ಹೇಳಿದ ಮಾತು, ಕರ್ಮಣ್ಯೇವಾಧಿಕಾರಸ್ತೆ ಮಾಫಲೇಶು ಕದಾಚನ. ನಿನ್ನ ಹಕ್ಕು ಕರ್ಮದಲ್ಲಿ, ಫಲದಲ್ಲಿ ಅಲ್ಲ. ಫಲದ ಮೇಲೆ ಅತಿಯಾದ ನಿರೀಕ್ಷೆ ಇಡುವುದು ದುಃಖಕ್ಕೆ ಕಾರಣ. ಬೌದ್ಧ ಧರ್ಮದಲ್ಲೂ ತೃಷ್ಣೆ ದುಃಖಕ್ಕೆ ಮೂಲ ಎಂದು ಹೇಳಲಾಗಿದೆ. ತೃಷ್ಣೆ ಎಂದರೆ ಅತಿಯಾದ ಆಸೆ ಅಥವಾ ನಿರೀಕ್ಷೆ. ಕೊನೆಯಲ್ಲಿ ಹೇಳುವುದಾದರೆ, ನಿರೀಕ್ಷೆ ಜೀವನದ ಇಂಧನ. ಅದು ಗುರಿಯತ್ತ ಕೊಂಡೊಯ್ಯುತ್ತದೆ. ಆದರೆ ಅತಿಯಾದ ನಿರೀಕ್ಷೆ ಒಂದು ತೀಕ್ಷ್ಣ ಕತ್ತಿ, ಅದು ನಮಗೆ ಉತ್ಸಾಹ ಕೊಡುವುದರ ಜೊತೆಗೆ ಅತಿಯಾದರೆ ನಮಗೆ ನೋವು ಕೊಡುತ್ತದೆ. ನಾವು ಸಾಧನೆಗೆ ತೊಡಗಿಸಿಕೊಳ್ಳಬೇಕು, ಫಲಿತಾಂಶದ ಮೇಲೆ ಅತಿಯಾದ ಅಂಟಿಕೆಯಿಂದ ದೂರವಿರಬೇಕು. ನಿರೀಕ್ಷೆಗಳನ್ನು ವಾಸ್ತವಿಕವಾಗಿ, ಮಿತವಾಗಿ ಇಟ್ಟಾಗ ಜೀವನದ ಸಂತೋಷ ಹೆಚ್ಚುತ್ತದೆ, ನಿರಾಸೆ ಕಡಿಮೆಯಾಗುತ್ತದೆ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿ ಇರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ನನ್ನ ಎಲ್ಲಾ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. Thank you.